ಎರಡನೇ ಬಾರಿ ಸಹ ಹಣ ಹೋರಾಟ ಮಾಡ್ತಾ ರೈತರು ಈಗಾಗಲೇ ಹದಿನೈದುಗಡೆ ಅನಾಜಿ ಅವರು ಆರೋಗ್ಯ ಕ್ರಾಸ್ನ ಬಂದ್ ಮಾಡಿದ್ರು ಹೆದ್ದಾರಿ ಬಂದ್ ಮಾಡಿದ್ರು ಹಾಗೆ ಡಿ ಸಿ ಅವರು ಬಂದು ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ರು ನಾವು ಎಂಟು ದಿನದಲ್ಲಿ ನಿಮಗೆ ನ್ಯಾಯಾನ ಕೊಡಿಸ್ತೀವಿ ಅಂತ ಹೇಳಿ ಅದ್ರ ಬದಲು ನಿಮ್ ಪ್ರತಿಕ್ರಿಯೆ ಏನಾದ್ರೆ ಆಶ್ವಾಸನ ಡಿ ಸಿ ಅವರು ಕೊಟ್ಟದ್ ನನಗೇನು ಗೊತ್ತಿಲ್ಲ ನಿಮ್ಮ ಫಸ್ಟ್ ನಿಮ್ ಏನು ಸಮಾಧಾನ ಮಾಡಿ ಕಣ್ಣೇರು ಕುಡಿದ್ರು ಬೇಡ ನೀವು ಕಾರ್ಖಾನದಾರ್ನ್ ಬೇದ್ರು ಉಪಯೋಗ ಇಲ್ಲ ನಮಗೇನ್ ರೇಟ್ ಬೇಕು ಮಹಾರಾಷ್ಟ್ರದಾಗ ಏನ್ ಚಲೋ ಟ್ಯಾಕ್ಸಿ ಏನ್ ರೇಟ್ ಕೊಡ್ತಾರೋ ಅದ್ ನಮಗ್ ಬೇಕು ಅದಕ್ ನೀವು ಅವ್ರಿಗೆ ನೀವು ಕಂಡೀಷನ್ ಹಾಕಿ ಮಾಡದಿದ್ರ ನಾವ್ ನ್ಯಾಷನಲ್ ಹೈವೇ ನಿಪ್ಪಾಣಿಗೆ ಬ್ಲಾಕ್ ಮಾಡ್ತೇವೆ ಒಂದ್ ಲಕ್ಷ ಮಂದಿನ ಕೊಡ್ಸ ನನ್ ಕಡೆ ಆಯ್ತು ನೀವ್ ಯಾಕಂದ್ರಿ ನಾ ಹೋಗ್ತೇನೆ ಈಗ ಅನ್ನೋರು ಇದೀಗ ನೀವು ಭಾಷಣದಾಗ ಮಾತಾಡಿದ್ರಿ ಬ್ರಿಜ್ ಒಂದು ಕಳತನ ಮಾಡ್ತಾ ಇದಾರೆ ನಾಲ್ಕ್ ಸಾವಿರ ರೂಪಾಯಿ ನಕ್ಕಿ ಒಂದ್ ತನಿ ಕೊಡಿರ್ತದ ಆದ್ರ ಇವರು ತೂಕ ಕಡಿಮೆ ಕೊಡ್ತಾ ಇದಾರೆ ರೈತರಿಗೆ ಮೋಸ ಮಾಡ್ತಾ ಇದಾರೆ ಫ್ಯಾಕ್ಟ್ರಿ ಅವ್ರ ಅಂತಂದ್ರಿ ಎಲ್ಲಾ ಫ್ಯಾಕ್ಟರಿ ಅವ್ರು ಕರ್ನಾಟಕದಲ್ಲಿ ಮಹಾರಾಷ್ಟ್ರದ ಕೆಲವೊಂದ್ ಮಂದಿ ಮಾಡೋದಲ್ಲ ಕೆಲವೊಂದ್ ಮಾಡ್ತಾರೆ ಇವತ್ತು ಪಾಪ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಅವ್ರು ಇಲ್ಲಿ ಸುಮಾರು ಎರಡೂವರೆ ಆಯ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಸಾವಿರಾರು ರೈತರು ಕೂಡಿದ್ದಾರೆ ಇಲ್ಲಿವರೆಗೂ ಅಧಿಕಾರಿಗಳು ಇಲ್ಲ ಒಬ್ಬ ಪ್ರತಿನಿಧಿ ಕೂಡ ಬಂದಿಲ್ಲ ಒಬ್ರು ನೀವು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಒಬ್ಬ ಒಂದು ರೈತರ ಪರವಾಗಿರುವಂತ ಒಬ್ಬ ನಾಯಕರು ಯಾಕಂದ್ರೆ ಅವ್ರಿಗೇನ್ ಹೇಳಕ್ ಏನು ಇಲ್ಲ ವೈಬ್ರಿಡ್ಜ್ ರೀ ಇಲ್ಲರೈತರು ಜಬರ್ದಸ್ತಿ ವೈಬ್ರಿಡ್ಜ್ ನಿಂತು ಒಂದ್ ಕಮಿಟಿ ಮಾಡ್ದ ಫಸ್ಟ್ ನೀವು ಹೈವೇ ಬ್ಲಾಕ್ ಮಾಡಿ ನಾ ಎಲ್ಲಿ ಸಣ್ಣ ಮಾಡಿದಿರ್ಲೆ ಬ್ಲಾಕ್ ಮಾಡಿ ಹದಿಮೂರು ಮಂದಿ ರೈತರು ಪೂತಾಳಗೊಳ ನೆಲೆ ಎಲ್ಲೆಲ್ಲಿ ಸತ್ತದ ನಿನ್ನೆಂಟು ಕೊಲ್ಲಾಪುರ ರೋಡ್ ನಲ್ಲಿ ಸತ್ತದಾರ ಅಟ್ ಲೀಸ್ಟ್ ರೈತರಿಗೆ ರೈತರು ಸ್ಟ್ರೈಕ್ ಮಾಡ್ತಾರಪ್ಪ ಗೊತ್ತಾರೆ ಆಗ್ಲಿ ಮುಂದಿನ ತಿಳಿದಿ ನೀವು ವೇ ಬ್ರಿಡ್ಜ್ ಸುಧಾರಿಸೋ ತನಕ ವೇ ಬ್ರಿಡ್ಜ್ ಕರೆಕ್ಟ್ ಮಾಡೋ ತನಕ ನೀವು ಎಷ್ಟು ರೇಟ್ ಲೇಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀವಿ ಅವ್ರ ಗುಳಿ ಅಷ್ಟೇ ಉಳ್ತೈತಿ ಶ್ರೀರಾಸ್ ನೀವು ವೇಟ್ ಹೆಚ್ಚು ಮಾಡಿದ್ವಿ ಇವತ್ತು ತೂಕ ನಿಮ್ಮನ್ನ ಮತ್ತೆ ಫುಲ್ ಹುಚ್ಚು ಮಾಡಿ ಹಚ್ಚ ಕೊಡ್ತಾರ ಅಂದ್ರೆ ಆಯಾ ಡಿಪಾರ್ಟ್ಮೆಂಟ್ ಗೆ ಒಂದೊಂದು ಇಲಾಖೆಗಳು ಇದ್ರು ಸಹಿತ ತೂಕ ಮಾಪನ ಇಲಾಖೆಗಳು ಇದ್ರು ಸಹಿತ ಅಂದ್ರೆ ರೈತರನ್ನ ಒಂದು ಕಗ್ಗೋಲಿ ಮಾಡುವಂತ ವ್ಯವಸ್ಥಿತ ಸಂಚಿದೇನ ನೀವು ಯಾವ ಆಫೀಸರ್ ಬೇದು ಏನು ಉಪಯೋಗ ಇಲ್ಲ ವೇಬ್ರಿಡ್ಜ್ ಮ್ಯಾಲ ನೆತ್ತ ನೋಕ್ ವೇಬ್ರಿಡ್ಜ್ ಕರೆಕ್ಟ್ ನಡ್ಸು ತನಕ ರೈತರಿಗೆ ತನ್ನ ಅಷ್ಟ ಮತ್ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರ ಬರೋದಷ್ಟು ಒಂದ್ ಎಕ್ರೆ ಬರೋದಷ್ಟು ಬರ್ತದೆ ಅಂದ್ರೆ ರೈತರ ಬೆಳೆಗಳಿಗೆ ಯಾವ್ದೇ ರೀತಿಯಾದ ನಿಗದಿ ಇಲ್ಲ ಏನ್ ಪ್ರಾಡಕ್ಟ್ ಪ್ರಾಡಕ್ಟ್ಗಳು ಮಾಡ್ತಾರಲ್ಲ ಅವಕ್ ಮಾತ್ರ ಬೆಲೆಗಳು ನಿಗದಿ ಆಗ್ತಾವ ಅಂದ್ರೆ ರೈತ ಎಲ್ಲೋ ಒಂದ್ ಕಡೆ ಕಗ್ಗೋಲಿ ಮಾಡುವಂತ ಕೆಲಸ ನಡೀತಾ ಇದೆ ಅದಕ್ಕಿಂತ ನೋಡ್ರಿ ತಮ್ಮ ತಮ್ಮ ಬಿಸ್ನೆಸ್ ತಾವ್ ಮಾಡ್ಕೊಳಕ್ತಾರ ಪ್ರಾಫಿಟಬಲ್ ಬಿಸ್ನೆಸ್ ಮಾಡ್ತಾರೆ ತಮ್ಮ ತಮ್ ಫ್ಯಾಕ್ಟ್ರಿ ಹೋಗ್ ತಮ್ ಬಹಳ ತಮ್ಮ ಜನ ಬಹಳ ಶಾನೆ ತಮ್ಮ ತಮ್ ಜನ ತಮ್ ಶಾನೆ ರೈಟ್ ನೋಡ್ತಾರ ನಾವು ನಾವು ನೋಡ್ಕೋಬೇಕ ಮಣ್ಣ ಜಿಲ್ಲಾ ಉಸ್ತುವಾರಿ ಸಚಿವರು ಫ್ಯಾಕ್ಟ್ರಿಗೆ ಮುಟ್ಟಿಗೆ ಹಾಕಿದ್ರು ಎಲ್ಲ ಈಗೇನ್ ರೈತರು ಸ್ಟ್ರೈಕ್ ಮಾಡ್ತಾರೆ ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು ಎರಡು ದಿನದಲ್ಲಿ ನಾನು ನಿಮಗೆ ನಿರ್ಧಾರ ಮಾಡಿ ಕೊಡ್ತೀನಿ ಜಿಲ್ಲೆ ಒಳಗಿನ ಇಪ್ಪತ್ತೊಂಬತ್ತು ಫ್ಯಾಕ್ಟರಿ ಎಂ ಡಿ ಕರೆಸಿ ಮಾಲಕರನ್ನು ಕರೆಸಿ ನಾನು ನಿರ್ಧಾರ ಮಾಡ್ತೇನೆ ಅಂತ ಹೇಳಿದ್ರು ಆ್ಯಂಡ್ ಟೈಮ್ ದೀಪಾವಳಿ ಒಳಗಡೆ ರೈತರೆಲ್ಲ ದೀಪಾವಳಿ ಮಾಡ್ಬಿಟ್ಟು ಫ್ಯಾಕ್ಟರಿ ಬೆಲೆಗೋಸ್ಕರ ಹೋಗಿದ್ರು ಅನ್ನೋದು ಆ ಸಂದರ್ಭದಲ್ಲಿ ಅವ್ರಿಗೆ ಏನು ಆಗಲಿಲ್ಲ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆ ಒಳಗಿಲ್ಲ ಜಿಲ್ಲಾ ಅಧಿಕಾರಿಗಳ ಜಿಲ್ಲೆ ಒಳಗಿಲ್ಲ ಆದ್ರೆ ಸಕ್ಕರೆ ಸಚಿವ ಇದು ಸಂಬಂಧಪಟ್ಟಿದ್ದು ಸಕ್ಕರೆ ಸಚಿವರಿಗೆ ಇವರು ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು ಆ ಸಕ್ಕರೆ ಸಚಿವ ಸೆಕ್ರೆಟರಿ ಕೂಡ ಬರ್ತಾ ಇಲ್ಲ ಕೇವಲ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಸ್ ಪಿ ಅವರಿಗೆ ಎರಡೇ ಬಾರಿ ಮೂರನೇ ಬಾರಿ ಕಳಿಸ್ತೀನಿ ಹೇಳ್ತಾ ಯಾಕೆ ಸಕ್ರೆ ಸಚಿವರು ಬರ್ತಾ ಇಲ್ಲ ಈಗ ಇದಕ್ಕೆ ಅವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ ರೈತರ ಮನವಿ ತಗೊಳಕ್ ತಾವ್ ಬರ್ತಿರೋಗಿಲ್ಲ ಒಬ್ಬರಿಗೆ ನೀವ ದೋಷ ಇಡ್ಬೇಕು ನಾವು ನಾವ್ ಬಲವಾನ್ ಇಲ್ಲ ಸಂಸ್ಕೃತ ಬಹಳ ಒಂದ್ ಐದ್ ಸಾವಿರ ವರ್ಷ ಹಿಂದೆ ಏನಂದ್ರಿ ಸರ್ವೇ ಬಲವತಾಮ ಮಿತ್ರ ನೀವ್ ಸ್ಟ್ರಾಂಗ್ ಇರ್ರಿ ಎಲ್ಲರೂ ಏ ನಾವ್ ನಿಮ್ ದೋಸ್ತರ ಬರ್ತಾರೆ ನೀವ್ ಹೇಳ್ ಕೇಳ್ತೀವ್ರಿ ಬರ್ತಾರೆ ಸರ್ವೇ ಅಂದ್ರೆ ಜನ ಇಲ್ಲ ಲಕ್ಷಾಂತರ ಬಲವತಾಮ ಮಿತ್ರ ನೀವು ಸ್ಟ್ರಾಂಗ್ ಇದ್ರೆ ಎಲ್ಲರೂ ದೋಸ್ತಿವ್ರಿ ಬ್ಲಾಕ್ ಮಾಡ್ರಾಯ್ ಸರ್ ಅಂದ್ರೆ ಜನರಿಗೆ ರೈತರ ಮೇಲೆ ಗೋಲಿಬಾರ್ ಆಗುವಂತ ಸಿಚುವೇಶನ್ ಆಯ್ತು ಹಾಗ ಇಷ್ಟೆಲ್ಲ ಅಂದ್ರೆ ರೈತರ ಬಗ್ಗೆ ಕಿಂಚಿತ್ ಸರ್ಕಾರ ಬಗ್ಗೆ ಏನ್ ಗಮನನೇ ಇಲ್ಲ ಅಂತ ನೀವು ಸ್ಟ್ರಾಂಗ್ ಆಗೋ ತನಕ ನೀವು ಅವ್ರಿಗೆ ಅಡಚಣೆ ಮಾಡೋ ತನಕ ನಿಮಗೆ ಯಾರು ಹೆಲ್ಪ್ ಮಾಡುದಿಲ್ಲ ರೊಟ್ಟಿ ಬಡದ್ ಬಾಯಕ್ ತೂಸ್ ಮಾಡಿ ಯಾರು ಹಾಕೋದಿಲ್ಲ न्यू स्ट्रॉन्ग सर्वे बलवता मित्र मुगल बादशाह बादशाह तनक हिंग बादशाह ही ना ब्रिटिश लास्ट बादशाह कन तक बगल बहादुर शाह जफर आऊंगे यार सर उठ ओके सर थैंक यू थैंक यू